Renukaswamy ಹತ್ಯೆ ಪ್ರಕರಣದಲ್ಲಿ ನಿರ್ದೇಶಕನ ವಿಚಾರಣೆ. ಇಂದು ಡೆವಿಲ್ ನಿರ್ದೇಶಕ ಮಿಲನ ಪ್ರಕಾಶ್ ವಿಚಾರಣೆ ಎದುರಿಸಬೇಕಾಗುತ್ತೆ. ನಿನ್ನೆ ಬಸವೇಶ್ವರ ನಗರ ಠಾಣೆಯಲ್ಲಿ ವಿಚಾರಣೆ ನಡೆದಿರಲಿಲ್ಲ, ನಿನ್ನೆ ಅವ್ರು ಬಂದಿದ್ರು ಸ್ಟೇಷನ್ಗೆ. ಹಾಗಾಗಿ ಇಂದು ಮತ್ತೆ ವಿಚಾರಣೆಗೆ ಬರಲು ಪೊಲೀಸರು ತಿಳಿಸಿದ್ದಾರೆ. ವಿಜಯನಗರ ಎಸಿಪಿ ಎದುರು ಹಾಜರಾಗಲಿದ್ದಾರೆ ಪ್ರಕಾಶ್. ವಿಜಯನಗರ ಎಸಿಪಿ ಎದುರು ಮಿಲನ ಪ್ರಕಾಶ್. ರೇಣುಕಾಸ್ವಾಮಿ ಹತ್ಯೆ ಪ್ರಕರಣದಲ್ಲಿ ಡೆವಿಲ್ ಸಿನಿಮಾದ ಡೈರೆಕ್ಟರ್ ಮಿಲನ ಪ್ರಕಾಶ್ ಕೂಡ ವಿಚಾರಣೆಗೆ ಹಾಜರಾಗಬೇಕು. ಯಾಕಂದ್ರೆ ಈ ಹತ್ಯೆ ಆದ ನಂತರ ಡೆವಿಲ್ ಸಿನಿಮಾದ ಶೂಟಿಂಗ್ನಲ್ಲಿ ಭಾಗವಹಿಸಿದ್ರು. ಮೈಸೂರಿನಲ್ಲಿ ಶೂಟಿಂಗ್ ಒಂದು ಒಂದಷ್ಟು ಲೊಕೇಶನ್ಗಳನ್ನ ಅಲ್ಲಿ ಪ್ಲಾನ್ ಮಾಡಲಾಗಿತ್ತು. ಸೊ ಆ ಕಾರಣಕ್ಕೆ ಆ ಶೆಡ್ಯೂಲ್ನಲ್ಲಿ ಅವರು ಭಾಗವಹಿಸಿದ್ದಂಥ ಕಾರಣ ಆ ಸಂದರ್ಭದಲ್ಲಿ ನಿರ್ದೇಶಕರು ಕೂಡ ಇದ್ದಿದ್ದರಿಂದ ಏನಾದರೂ ಈ ಕೇಸ್ಗೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ವಿಚಾರಗಳು ಪ್ರಕಾಶ್ ಅವ್ರನ್ನು ಕೂಡ ಕೇಳುವಂಥ ನಿರೀಕ್ಷೆ ಇದೆ. ಅದಕ್ಕೋಸ್ಕರ ಈಗ ವಿಚಾರಣೆಗೆ ಕರೆದಿದ್ದಾರೆ. ನಿನ್ನೆ ಬಸವೇಶ್ವರ ನಗರ ಸ್ಟೇಷನ್ಗೆ ಬರಹೇಳಲಾಗಿತ್ತು. ಅದಾದಮೇಲೆ ಅಲ್ಲಿ ಬಂದಿದ್ರು ಕೂಡ ಮಿಲನ ಪ್ರಕಾಶ್. ಸೊ ಅದಾದ ನಂತರ ನಿನ್ನೆ ಅಲ್ಲಿ ವಿಚಾರಣೆ ಆಗಿಲ್ಲ. ಇವತ್ತು ವಿಜಯನಗರ ಎಸ್ ಸಿ ಪಿ ಮುಂದೆ ಮಿಲನ ಪ್ರಕಾಶ್ ಅವರು ವಿಚಾರಣೆಗೆ ಹಾಜರಾಗ್ತಾರೆ. ಸೊ ಡೆವಿಲ್ ನಿರ್ದೇಶಕ ಮಿಲನ ಪ್ರಕಾಶ್ ವಿಚಾರಣೆ ಎದುರಿಸಬೇಕಾಗುತ್ತೆ. ಇದು ದರ್ಶನ್ ಮತ್ತು ಗ್ಯಾಂಗ್ನಿಂದ ರೇಣುಕಾಸ್ವಾಮಿ ಕೊಲೆ ಕೇಸ್ಗೆ ಸಂಬಂಧಪಟ್ಟ ಹಾಗೆ ಇಂದು ಕಾರ್ತಿಕ್ ಪುರೋಹಿತ್ ಸೊ ಈತನ ವಿಚಾರಣೆಗೆ ಇವತ್ತು ಕರೆಯಲಾಗಿದೆ. ಪ್ರಭಾವಿ ಶಾಸಕರ ಕಚೇರಿಯಲ್ಲಿ ಕಾರ್ತಿಕ್ ಕೆಲಸ ಮಾಡ್ತಿದ್ದಿದ್ದು ಗೊತ್ತಾಗಿದೆ. ವಿಚಾರಣೆಗೆ ಹಾಜರಾಗೋದಕ್ಕೆ ಇದೇ ಕಾರ್ತಿಕ್ಗೆ ನೋಟಿಸ್ ಕೂಡ ಕೊಟ್ಟಿದ್ದಾರೆ. ಈ ಕೊಲೆಯಾದಂಥ ಸಂದರ್ಭದಲ್ಲಿ ಈತ ಕೂಡ, ಕಾರ್ತಿಕ್ ಪುರೋಹಿತ್ ಕೂಡ ಶೆಡ್ ಬಳಿ ಬಂದಿದ್ದ ಅನ್ನೋದು ಪೊಲೀಸ್ ಪೊಲೀಸರಿಗೆ ಲಭ್ಯವಾಗಿರುವಂತಹ ಮಾಹಿತಿ. ಸೊ ಈ ಕಾರಣಕ್ಕೆ ಕಾರ್ತಿಕ್ ವಿಚಾರಣೆ ನಡೆಸಬೇಕು ಅಂತ ಪೊಲೀಸರು ನಿರ್ಧಾರ ಮಾಡಿದ್ದಾರೆ. ಅಂದರೆ ಬಹಳ ಪ್ರಮುಖ ಪ್ರತ್ಯಕ್ಷದರ್ಶಿ ಆಗುವಂಥ ಸಾಧ್ಯತೆ ಇದೆ. ಸೊ ಆ ಕಾರಣಕ್ಕೆ ಈಗ ಆತನನ್ನು ಕೂಡ ವಿಚಾರಣೆಗೆ ಕರೆಯಲಾಗಿದೆ. ಪ್ರಭಾವಿ ಶಾಸಕರ ಮನೆಯಲ್ಲಿ ಕಾರು ಚಾಲಕ ಆಗಿದ್ದಾಯ್ತಾ ಅಂತ. ಸೊ ಎಂದೇ ಕಾರ್ತಿಕ್ ಪುರೋಹಿತ್ ವಿಚಾರಣೆಗೆ ಹಾಜರಾಗುವಂತ ನಿರೀಕ್ಷೆ ಇದೆ. ಸೊ ಕಚೇರಿಯಲ್ಲಿ ಈತ ಕೆಲಸ ಮಾಡ್ತಿದ್ದ, ವಿಚಾರಣೆಗೆ ಹಾಜರಾಗುವಂತೆ ನೋಟಿಸ್ ಕೊಟ್ಟಿದ್ದಾರೆ. ಪ್ರದೋಷ್ ಜೊತೆಗೆ ಶೆಡ್ಗೆ ಬಂದಿದ್ದಂತ ಈ ಕಾರ್ತಿಕ್ ಪುರೋಹಿತ್. ಸೊ ಆತನಿಗೆ ಈ ಘಟನೆ ಬಗ್ಗೆ ಏನೇನು ಗೊತ್ತಿದೆ, ಯಾಕೆ ಆತ ಬಂದ, ಏನು ಇದೆಲ್ಲದರ ಬಗ್ಗೆ ಕೂಡ ಪೊಲೀಸರು ವಿಚಾರಣೆ ನಡೆಸ್ತಾರೆ. ಯಾಕಂದ್ರೆ ಇನ್ನಷ್ಟು ಈ ಘಟನೆ ಸಂಬಂಧಪಟ್ಟ ಹಾಗೆ ಮಾಹಿತಿಗಳು ಹೊರಬರುವಂತ ನಿರೀಕ್ಷೆ ಇದೆ. ಇನ್ನು ಇದೇ ಕೇಸ್ಗೆ ಸಂಬಂಧಪಟ್ಟ ಹಾಗೆ ಕೃತ್ಯಕ್ಕೆ ಸಂಬಂಧಪಟ್ಟ ಸ್ಥಳಗಳ ನಕ್ಷೆಯನ್ನ ತಯಾರು ಮಾಡೋದಕ್ಕೆ ಈಗ ತಯಾರಿ ಆಗ್ತಾ ಇದೆ. ಕಟ್ಟಡ ವಿಭಾಗದ ಇಗೆ ಕಾಮಾಕ್ಷಿಪಾಳ್ಯ ಪೊಲೀಸರು ಮನವಿ ಮಾಡಿದ್ದಾರೆ. ಚಿತ್ರದುರ್ಗದ ಈ ಕೇಸ್ಗೆ, ಅಂದ್ರೆ ರೇಣುಕಾಸ್ವಾಮಿ ಕೊಲೆ ಕೇಸ್ಗೆ ಸಂಬಂಧಪಟ್ಟ ಹಾಗೆ ಶವ ವಿಲೇವಾರಿ ಮಾಡಲು ಆರೋಪಿಗಳು ಓಡಾಡಿದಂತಹ ಸ್ಥಳ, ಅದರ ನಕ್ಷೆ, ಶವ ಎಸೆದ ರಾಜಕಾಲುವೆ ಸ್ಥಳದ ನಕ್ಷೆ, ಹಾಗೇನೆ ಆ ಶೆಡ್ ಎಲ್ಲಿ ಹತ್ಯೆ ಆಗಿತ್ತು ತನಿಖೆ ಭಾಗವಾಗಿ ನಕ್ಷೆಯನ್ನ ತಯಾರಿಸಲು ಪೊಲೀಸರು ಸೂಚನೆ ನೀಡಿದ್ದಾರೆ. ನಮ್ಗೆ ಎದುರದೊಂದು ಸ್ಕೆಚ್ ಬೇಕು ಅಂತ. ದರ್ಶನ್ ಹಾಗೂ ಗ್ಯಾಂಗ್ ವಿಚಾರವಾಗಿ ಅಂದ್ರೆ ಪೊಲೀಸರ ಎಲ್ಲ ಪ್ರಿಪರೇಷನ್, ಒಂದಷ್ಟು ಪ್ರಿಪರೇಷನ್ಗಳು, ಈ ಕಲೆಕ್ಷನ್ ಎಲ್ಲ ನೋಡ್ತಾ ಇದ್ರೆ ಎವಿಡೆನ್ಸ್, ಹಾಗೇನೆ ಈ ನಕ್ಷೆ ತಯಾರಿಕೆ, ಈ ಕೇಸ್ ದಿನದಿಂದ ದಿನಕ್ಕೆ ಇನ್ನ ಇನ್ನಷ್ಟು ಜಟಿಲವಾಗ್ತಾ ಹೋಗ್ತಾ ಇದೆ. ಸೊ ಕಟ್ಟಡ ವಿಭಾಗದ ಈಗೆ ಕಾಮಾಕ್ಷಿಪಾಳ್ಯ ಪೊಲೀಸರು ಮನವಿ ಮಾಡಿದ್ದಾರೆ, ನಮ್ಗೆ ಇದೆಲ್ಲದರ ನಕ್ಷೆ ಬೇಕು ಅಂತ, ಕೃತ್ಯಕ್ಕೆ ಸಂಬಂಧಪಟ್ಟ ಹಾಗೆ. ಸೊ ಮ್ಯಾಪ್ ಏನಿದೆ, ಎಲ್ಲೆಲ್ಲೆಲ್ಲ ಓಡಾಡಿದ್ದಾರೆ ಇವರು, ಇದೆಲ್ಲದರ ಬಗ್ಗೆ ಕೂಡ ಈಗ ನಕ್ಷೆಯನ್ನು ರೆಡಿ ಮಾಡೋದಕ್ಕೆ ತಿಳಿಸಲಾಗಿದೆ. ಶವ ಎಸೆದಂಥ ರಾಜಕಾಲುವೆ ಸ್ಥಳದ ನಕ್ಷೆ, ಹಾಗೆಯೇ ಈ ಬಾಡಿಯನ್ನು ಇವರು ವಿಲೇವಾರಿ ಮಾಡೋದಕ್ಕೆ ಎಲ್ಲೆಲ್ಲೆಲ್ಲ ಓಡಾಡಿದರು, ಸೊ ಇದೆಲ್ಲದರ ಬಗ್ಗೆ ಕೂಡ ನಕ್ಷೆ ತಯಾರಿಸಲು ತಿಳಿಸಲಾಗಿದೆ.